ಜನರಲ್ ಹಾಸ್ಪಿಟಲ್ ಟಿ.ನರಸೀಪುರ ಇದರಲ್ಲಿ ನಮಗೆ ಸ್ಟೇಟ್ ಅವಾರ್ಡ್ ಸೆಕೆಂಡ್ ರ್ಯಾಂಕ್ ಬಂದಿದೆ. ABRK ವರ್ಕಲ್ಲಿ ನಮಗೆ ಸರ್ಕಾರದಿಂದ ಒಂದು ಈ ಪಾರಿತೋಷಿಕ ಬಹುಮಾನವನ್ನು ಕೂಡ ಈ ಸಲ ಕೊಟ್ಟಿದ್ದಾರೆ. ಇದು ನಮ್ಮ ಎಲ್ಲರ ವೈದ್ಯರ ಶ್ರಮದಿಂದ ಸಿಕ್ಕಿರುವಂತಹ ಬಹುಮಾನ. ಅದಕ್ಕೆ ನಾನು ಎಲ್ಲರಿಗೂ ಅಭಿನಂದಿಸ್ತೀನಿ ಮತ್ತು ಈ ವಿಷಯ ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ. ನಮಗೆ ನಮ್ಮ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಶ್ರೀಮಾನ್ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಮತ್ತು ಉಪಮುಖ್ಯಮಂತ್ರಿಗಳ ಮತ್ತು ನಮ್ಮ ಆರೋಗ್ಯ ಸಚಿವರ ಸಮ್ಮುಖದಲ್ಲಿ ನಮಗೆ ಎರಡನೇ ಸ್ಥಾನ ABRK ಅಡಿಯಲ್ಲಿ ಎರಡನೇ ಸ್ಥಾನವನ್ನು ನಾವು ಪಡೆದುಕೊಂಡಿರ್ತೇವೆ. ಸಾಲಿನಲ್ಲಿ ನಮ್ಮ ನರಸೀಪುರ ಜನರಲ್ ಹಾಸ್ಪಿಟಲ್ಗೆ ABRKನಲ್ಲಿ ಅಂದರೆ ಹೊಸ ರೋಗಿಗಳಿಗೆ ಇನ್ಪೇಷೆಂಟ್ ಔಟ್ ಪೇಷೆಂಟ್ ರೋಗಿಗಳಿಗೆ ಹೆಚ್ಚು ಚಿಕಿತ್ಸೆ ನೀಡಿರುವುದರಿಂದ ನಮ್ಮ ಸ್ಟೇಟ್ನಲ್ಲಿ ನಮಗೆ ಎರಡನೇ ಅವಾರ್ಡ್, ಹೈಯೆಸ್ಟ್ ಎರಡನೇ ಅವಾರ್ಡ್ ಸಿಕ್ಕಿದೆ. ಇದರಿಂದ ನಮ್ಮ ಸರ್ಕಾರದಿಂದ ಪಾರಿತೋಷಿಕ ಬಹುಮಾನವನ್ನು ಕೊಟ್ಟಿದ್ದಾರೆ. ಇದು ಎಲ್ಲ ವೈದ್ಯರ ಶ್ರಮದಿಂದ ಮತ್ತು ಅವರ ಕರ್ತವ್ಯ ನಿಷ್ಠೆಯಿಂದ ಸಾಧ್ಯವಾಗಿದೆ ಅಂತ ಹೇಳೋದು ನಾನು ಎರಡು ಮಾತು.
ಸೊ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಯಾರು ಒಳ್ಳೆಯ ಸಾಧನೆಯನ್ನ ಮಾಡಿದ್ದಾರೆ, ವೈದ್ಯರಾಗ್ಲಿ ಅಥವಾ ಆಸ್ಪತ್ರೆಗಳಾಗ್ಲಿ, ತಾಲೂಕು ಆಸ್ಪತ್ರೆ ಇರ್ಬೋದು, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಇರ್ಬೋದು, PHCಗಳಾಗಿರ್ಬೋದು, ಇದೆಲ್ಲಾನು ಗುರುತಿಸಿ ಸರ್ಕಾರದ ವತಿಯಿಂದ ಅವ್ರಿಗೆ ಒಂದು ಗೌರವ ಸಲ್ಲಿಸುವಂತ ಒಂದು ಪ್ರಕ್ರಿಯೆ ಇದೆ. ಅದೇ ತರ ನಿನ್ನೆ ವಿಧಾನಸೌಧದಲ್ಲಿ ಬ್ಯಾಂಕ್ವೆಟ್ ಹಾಲಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ಆರೋಗ್ಯ ಮಂತ್ರಿಗಳು ಇವರಿಬ್ಬರ ಸಮ್ಮುಖದಲ್ಲಿ ಒಂದು ಫಂಕ್ಷನ್ ಆಯಿತು. ಅಲ್ಲಿ ನಮ್ಮ ಟಿ.ನರಸೀಪುರ ತಾಲೂಕು ಆಸ್ಪತ್ರೆನ ರಾಜ್ಯದಲ್ಲಿ ಎರಡನೇ ಸ್ಥಾನ ಪಡೆದಿದೆ ABRK, ಅಂದ್ರೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಅಡಿಯಲ್ಲಿ. ಇದು ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಏನಂತ ಹೇಳಿದ್ರೆ, ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ನ ಮಹತ್ವಪೂರ್ಣ ಯೋಜನೆ, ಜನಗಳ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ. ಇದಕ್ಕೆ ಅಂತ ಹೇಳಿದ್ರೆ, ಇದಕ್ಕೆ ಮುಂಚೆ ನಾವು ABRK card ಅಂತ ಕೊಡ್ತಾ ಇದ್ವಿ. ಆ ಕಾರ್ಡ್ ತಗೊಂಡು ಹೋಗಿ ನೀವು ಪ್ರೈವೇಟ್ ಹಾಸ್ಪಿಟಲ್ಗೂ ಕೂಡ ಇದನ್ನ ಅನ್ವಯ ಆಗುತ್ತೆ. ಯಾವ್ದು ತಗೊಂಡೋಗಿ ತೋರಿಸಿದ್ರೆ ಅಲ್ಲಿ ನಿಮ್ಗೆ ಏನು ಟ್ರೀಟ್ಮೆಂಟ್ ಇರುತ್ತೆ ಅದು ಫ್ರೀ ಆಗುತ್ತೆ. ಹೆಂಗೆ ಫ್ರೀ ಆಗುತ್ತೆ ಅಂದ್ರೆ, ಆ ಆಸ್ಪತ್ರೆಗೆ ಸರ್ಕಾರದ ವತಿಯಿಂದ ಹಣ ಬರುತ್ತೆ. ಸೊ ಇದು ಒಂದು ಯೋಜನೆ, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಅಂತ ಯೋಜನೆ ಇದೆ. ಇವಾಗ ಆ ಕಾರ್ಡ್ ಕೊಡೋದೆಲ್ಲ ನಿಲ್ಸಿದೀವಿ. ಬರೀ ನೀವು ಒಂದು BPL card ತಗೊಂಡು ಹೋದ್ರೆ ಸಾಕು.
ಹೌದಾ?
ಹಾ, ಇದರಲ್ಲಿ ಒಂದು ಸೆಟ್ ಆಫ್ ಪ್ರೈವೇಟ್ ಹಾಸ್ಪಿಟಲ್ ಇದೆ, ಲೈಕ್ JSS ಇದೆ, ಮಣಿಪಾಲ್ ಇದೆ, ಸಿಗ್ಮಾ ಇದೆ, ಕಾಮಾಕ್ಷಿ ಇದೆ, ಎಲ್ಲ ಕಡೆ ಇದೆ ಇದು, ಎಲ್ಲೂ ಇಲ್ಲ ಅಂತಲ್ಲ.
It applies only
For BPL card holders.
ಇಲ್ಲ, ಯಾರು ಬೇಕಾದ್ರೂ ಹೋಗ್ಬೋದು.
ಯಾರು?
ಆಧಾರ್ ಕಾರ್ಡ್ ಇರೋ ಯಾರು ಬೇಕಾದ್ರೂ.
ಮತ್ತು
ಮುಂಚೆ BPL card ಇತ್ತು, ಇವಾಗ ಆಧಾರ್ ಕಾರ್ಡ್ ಇರೋ ಯಾರು ಬೇಕಾದ್ರೂ ಹೋಗ್ಬೋದು.
ಆಧಾರ್ ಆಧಾರ್ ಕಾರ್ಡ್.
ಆಧಾರ್ ಕಾರ್ಡ್ ಇದ್ರೆ ಸಾಕು ನಿಮ್ಗೆ.
ಸರಿ, 5000.
ಮತ್ ಉಚಿತವಾಗಿ ಟ್ರೀಟ್ಮೆಂಟ್ ಸಿಗುತ್ತೆ.
ಉಚಿತವಾಗಿ ಟ್ರೀಟ್ಮೆಂಟ್, ಅದೆಂಥದ್ದೇ ಕಾಯಿಲೆ ಆಗಿದ್ರು ಕೂಡ.
ಅದರಲ್ಲಿ ಕೆಲವೊಂದು ಸೆಟ್ ಇದೆ. ಎಂಥದ್ದೇ ಕಾಯಿಲೆ, ಆಲ್ಮೋಸ್ಟ್ ಎಲ್ಲ ಕಾಯಿಲೆಗಳು ಬಂದಿದೆ ಅದರಲ್ಲಿ. ಜಯದೇವ ಇರ್ಬೋದು, ಎಲ್ಲಿರ್ಬೋದು, ಹಾಗೆ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನರಸೀಪುರದಿಂದ ಹೋಗ್ಬೇಕಾದ್ರೆ ನಾವು ನರಸೀಪುರದ ತಾಲೂಕು ಆಸ್ಪತ್ರೆಯಿಂದ ನಾವು ಅವರನ್ನ ರೆಫರ್ ಮಾಡಬೇಕು. ಇದೇ ಇಂಪಾರ್ಟೆಂಟ್. ನೀವು ಸುಮ್ಮನೆ ಹೋಗಿ ಜಾಯ್ನ್ ಆಗಕ್ಕಾಗಲ್ಲ. ಸೊ ಮೋಸ್ಟ್ ಆಫ್ the ಎಲ್ಲಾ ಪ್ರೈವೇಟ್ ಹಾಸ್ಪಿಟಲ್ ಮೈಸೂರಲ್ಲಿ ಏನಿದೆ ಅದು ಇದಕ್ಕೆ ಸೇರ್ಕೊಂಡಿದೆ. ಅಲ್ಲಿ ಹೋದ್ರೆ ನಿಮ್ಗೆ ಇದ್ರ ಕೆಳಗಡೆ ಉಚಿತವಾಗಿ ಒಂದು ಟ್ರೀಟ್ಮೆಂಟ್ ಸಿಗುತ್ತೆ. ಜೊತೆ ಇನ್ನೊಂದೇನಾಯ್ತು ಅಂತ ಹೇಳಿದ್ರೆ, ABRK, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ.
ಇದಕ್ಕೆ ಏನಾದ್ರು ಒಂದು ಹೆಸರು ಕೊಟ್ಟಿದ್ದಾರಾ? ಅಷ್ಟೇ. ಓಕೆ ಓಕೆ ಓಕೆ.
ABA.
ಮತ್ತೆ ಇನ್ನೊಂದೇನೋ ಸರ್ಕಾರ ಏನ್ ಮಾಡ್ತು ಅಂತ ಹೇಳಿದ್ರೆ, ಈಗ ಡಾಕ್ಟರ್ಗಳಿಗೆ ಸ್ವಲ್ಪ ಕಂಪ್ಯಾರಿಟಿವ್ಲಿ ಅವ್ರಿಗೇನಂದ್ರ ನಮ್ಗೆ ಸ್ಯಾಲ್ರಿ ಕಡಿಮೆ ಅನ್ನೋದು ಒಂದಿತ್ತು. ಅಂದ್ರೆ ನಮ್ಗೆ ಏನ್ ಬೇಕೋ ಅಷ್ಟು ಸಿಗ್ತಾ ಇಲ್ಲ. ಸೊ ಡಾಕ್ಟರ್ಗಳಿಗೆ ಪ್ರತಿಯೊಂದು ಕೇಸ್ ಮಾಡಿದಾಗ ಸ್ವಲ್ಪ ಇನ್ಸೆಂಟಿವ್ ಹೋಗ್ಲಿ ಸರ್ಕಾರದ ಕಡೆಯಿಂದ ಅನ್ನೋ ಒಂದೇ ಉದ್ದೇಶಕ್ಕೆ ಈ ABRK ನಲ್ಲಿ ನಾವ್ ಏನು ಇಲ್ಲಿ ಪೇಷಂಟ್ಗಳಿಗೆ ಇದು ಮಾಡಿ ತುಂಬಾ ಕಡಿಮೆ, ಅದು ಒಂದು 50 ರೂಪಾಯಿ ಇರ್ಬೋದು, ಒಂದು 100 ರೂಪಾಯಿ ಇರ್ಬೋದು ಪರ್ ಪೇಷಂಟು. ಈಗ ನಾನು ಇದು ಮಾಡಿದ್ರೆ, ನಾನೊಂದು ಕ್ಯಾಟ್ರಾಕ್ಟ್ ಸರ್ಜರಿ ಮಾಡಿದ್ರೆ ಒಂದು 200 ರೂಪಾಯಿ ಪರ್ ಕೇಸ್ ಇರ್ಬೋದು. ಹಾಗೆ it depends, ಕೇಸ್ಗೆ ಇನ್ಸೆಂಟಿವ್ ಅದು ನಮಗೆ ಗೌರ್ಮೆಂಟಿಂದ ಬರತ್ತೆ, ಸರ್ಕಾರದಿಂದ ಬರತ್ತೆ.
ಒಂದು ಸೆಕೆಂಡ್.
ಪ್ರತಿಯೊಂದು ಪೇಷಂಟ್ ಇಲ್ಲಿ ಅಡ್ಮಿಟ್ ಆಗಿರೋದು ಕೂಡ ಎಂಟ್ರಿ ಆಗ್ತದೆ. ಇವಾಗ ಏನಾಯ್ತು ಅಂದ್ರೆ, ಈ ಯೋಜನೆ ಬಂದ ಮೇಲೆ ಈಗ ಸರ್ಜನ್ ಡಾಕ್ಟ್ರು ಸುಮ್ಮನೆ ಬರೋದು, ಸೈನ್ ಮಾಡೋದು, ಹೋಗೋದು, ಅಥವಾ ENT doctor ಸುಮ್ಮನೆ ಬರೋದು, ಸೈನ್ ಮಾಡೋದು, ಹೋಗೋದು, ಕೇಸ್ ನೋಡಲ್ಲ. ಈ ತರ ತುಂಬಾ ಕೇಸ್ಗಳು ಮುಂಚೆ ಆಗ್ತಾ ಇದ್ವು. ಇವಾಗ ನಮ್ಮನ್ನ ಹೆಂಗೆ ಮಾನಿಟರ್ ಮಾಡ್ತಾರೆ ಅಂದ್ರೆ, ನಮ್ದು ABRK ಎಷ್ಟಾಗಿದೆ, ಈಗ ನಾನು ಎಷ್ಟು ಪೇಷಂಟ್ ನೋಡ್ತೀನಿ ಅಷ್ಟು ಪೇಷಂಟ್ನ ಒಂದು ಪೋರ್ಟಲ್ ಅಲ್ಲಿ ನಾವು ಎಂಟ್ರಿ ಮಾಡ್ತೀವಿ. ಇದಕ್ಕೆ ಸರ್ಕಾರದ ಒಂದು ವೆಬ್ಸೈಟ್ ಇದೆ. ನಾನು ಒಂದು ಪೇಷಂಟ್ನ ಅಡ್ಮಿಷನ್ ಮಾಡ್ಕೋತೀನಿ ಅಂದ್ರೆ ಅದನ್ನ ಅಲ್ಲಿ ಅವತ್ತಿನ, ಈಗ ನಾನು ಇವತ್ತು ಒಬ್ರನ್ನ ಅಡ್ಮಿಷನ್ ಮಾಡಿ ಬಂದೆ, ಇಮಿಡಿಯೇಟ್ ಆಗಿ ಅಲ್ಲಿ ಎಂಟರ್ ಆಗಿರುತ್ತೆ. ಅಂದ್ರೆ ನರಸೀಪುರದಿಂದ ಡಾಕ್ಟರ್ ಭಾರತಿ ಇದೊಂದು ಪೇಷಂಟ್ ಅಡ್ಮಿಟ್ ಸೆಂಟರ್ ಸ್ಟೇಟಿಗೆ ಹೋಗುತ್ತೆ.
ಮೈಸೂರು ಹೋಗ್ತದೆ ಮೇಡಮ್. ಹಾಂ, ಸ್ಟೇಟ್ಗೆ ಹೋಗುತ್ತೆ.
ಸೊ ಇಷ್ಟು ದಿನ ಇವ್ರು ನೋಡ್ಕೊಂಡಿದ್ದಾರೆ, ಏನ್ ನೋಡ್ಕೊಂಡಿದ್ದಾರೆ, ನೆಕ್ಸ್ಟ್ ಆ ಪೇಷಂಟ್ ಏನ್ ಡೆತ್ ಆಯ್ತಾ, ಇಂಪ್ರೂವ್ ಆಯ್ತಾ, ರೆಫರ್ ಆಯ್ತಾ, ಪ್ರತಿಯೊಂದು ಇರತ್ತೆ ಅಲ್ಲಿ.
ಡೀಟೇಲ್ಸ್ ಎಲ್ಲ.
ಸೊ ನಾನು 30 ದಿನ ನಾನು ಕೆಲಸ ಮಾಡಿದ್ರೆ 30 ದಿನದಲ್ಲಿ ನಾನು ತಗೊಳ್ಳೋ ಸಂಬಳಕ್ಕೆ ನಾನು ಕೆಲಸ ಮಾಡಿದ್ದೀನ ಇಲ್ವಾ ಚೆನ್ನಾಗಿ ಗೊತ್ತು,
ಓ ಸೂಪರ್.
ಹಾಂ,
ಆಯ್ತಾ? ಇದು ತುಂಬಾ ಒಂದು ಒಳ್ಳೆ ಯೋಜನೆ. ಅಂದ್ರೆ ಡಾಕ್ಟರ್ಗಳು ಅವರವ್ರ ಸ್ಪೆಷಾಲಿಟಿನ ಮಾಡ್ಕೊಳ್ಳೋದ್ರಲ್ಲಿ ಒಂದು ಹೆಲ್ಪ್ ಮಾಡ್ತೋದು.
ಹೌದು.
ಅಂದ್ರೆ ತಾಲೂಕು ಕೇಂದ್ರಗಳಲ್ಲಿ ಇರ್ತಕ್ಕಂಥ ಪ್ರತಿಯೊಂದು
ಇದು PHCಗಳಲ್ಲೂ ಇದೆ, ಡಿಸ್ಟ್ರಿಕ್ಟ್ ಅಲ್ಲಿದೆ, ತಾಲೂಕದಲ್ಲಿದೆ, ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಲ್ಲಿ ಇದೆ, ಎಲ್ಲ ಕಡೆ ಇದೆ. ಡಾಕ್ಟರ್ ಏನ್ ಕೆಲಸ ಮಾಡ್ತಾರೋ ಅದು ರೆಕಾರ್ಡ್ ಆಗ್ಬೇಕು.
ಓಕೆ ಓಕೆ.
ಇಮ್ಯುನೈಸೇಷನ್ ಅಲ್ಲಿ ಇದೆ. ಸೊ ಪ್ರತಿಯೊಂದು. ಸೊ ಇದು ಒಂದು ತುಂಬಾ ದೊಡ್ಡದಾಗಿರೋ ಬದಲಾವಣೆ. ಮತ್ತೆ ಇನ್ನೊಂದು ನಮ್ಗೆ NBSU ಅಂತ ಇರುತ್ತೆ. ಅಂದ್ರೆ ಹುಷಾರ್ ತಪ್ಪಿರೋ ಮಕ್ಳು. NRC ನಲ್ಲಿ ಏನ್ ಮಾಡ್ತೀವಿ ನಾವು, ಹುಷಾರಾಗಿರ್ತಾರೆ, ಆದ್ರೆ ವಯಸ್ಸಿಗೆ ತಕ್ಕ ತೂಕ ಇರೋದಿಲ್ಲ.
ಡೆವಲಪ್ಮೆಂಟ್
ಮುಂದೆ ಹುಷಾರ್ ತಪ್ಪೋ ಚಾನ್ಸಸ್ ಜಾಸ್ತಿ. ಹುಷಾರ್ ತಪ್ಪಿದ ಮೇಲೆ ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಮುಂಚೆನೆ ಪೌಷ್ಟಿಕಾಂಶ ಕೊಟ್ಟು ಅವರನ್ನ ಪುಷ್ಟಿ ಮಾಡುವಂತ ಕೆಲಸ NRC ನಲ್ಲಿ ಮಾಡ್ತೀವಿ. NBSU ನಲ್ಲಿ ಏನ್ ಮಾಡ್ತೀವಿ, NBSU NRC ನಲ್ಲಿ ನಾವು ಟ್ರೀಟ್ಮೆಂಟ್ ಕೊಡಲ್ಲ, ಟ್ರೀಟ್ಮೆಂಟ್ ಇಲ್ಲ, ಬರೀ
ಬರೀ
ಬರೀ ಫುಡ್
ಊಟ
ಪ್ರೊಟೆಕ್ಷನ್,
ಫುಡ್.
ಊಟ ಚೆನ್ನಾಗಿ ಚೆನ್ನಾಗಿ ಊಟ ಕೊಡೋದು ಅಷ್ಟು.
ಪೌಷ್ಟಿಕಾಂಶ ಮಾತ್ರ, ಪೌಷ್ಟಿಕಾಂಶ ಊಟ.
ಅಡಿಯಲ್ಲಿ ನಾವು 649 ಮಕ್ಕಳನ್ನ ಇಲ್ಲಿ ತನಕ ಟ್ರೀಟ್ಮೆಂಟ್ ಮಾಡಿದ್ದೇವೆ. ಸೊ ಎಲ್ಲರೂ ಹುಷಾರಾಗಿ ಮನೆಗೆ ಹೋಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ. ಸೊ 649 ಮಕ್ಕಳು, ಇದು ನಿಜವಾಗ್ಲೂ ಒಂದು ಸಾಧನೆ ನಮ್ದು NBSU ನಲ್ಲಿ. ಯಾಕಂದ್ರೆ ಹುಷಾರ್ ತಪ್ಪದ ಮೇಲೆ ಮಕ್ಕಳನ್ನ ಮತ್ತೆ ಎದ್ದೇಳ್ಸೋದು ಸ್ವಲ್ಪ ಕಷ್ಟ ಕಷ್ಟ.
ಕಷ್ಟ ಇದೆ.
ಸೊ ಇಷ್ಟು ಕೆಲಸ ಆಗಿದೆ. ಸರ್ಜರಿ ಲೆಕ್ಕಕ್ಕೆ ಬಂದ್ರೆ ನಾವೀಗ OT ಇಲ್ಲಿ ನಮ್ಗೆ ಇವಾಗ ಒಂದು ಹೆರಿಗೆ ಅಂದ್ರೆ ಹೆರಿಗೆ ವಿಭಾಗದ ಸರ್ಜರಿಗಳಾಗ್ತಾ ಇದ್ದಾವೆ, ENT ವಿಭಾಗದ ಸರ್ಜರಿಗಳಾಗ್ತಾ ಇದೆ, ಕಿವಿ ಮೂಗು ಗಂಟ್ಲು, ಕಣ್ಣಿನ ವಿಭಾಗದ ಸರ್ಜರಿಗಳಾಗ್ತಾ ಇದ್ದಾವೆ, ಮತ್ತೆ ಜನರಲ್ ಸರ್ಜರಿ.
ಜನರಲ್ ಅಲ್ಲಿ ಏನೇನು ಬರ್ತದೆ ಮೇಡಮ್?
ಜನರಲ್ ಅಲ್ಲಿ ನಿಮಗೆ ಹೆಮರಾಯ್ಡ್ಸ್ ಬರುತ್ತೆ, ಪೈಲ್ಸ್ ಆಪರೇಷನ್, ಹರ್ನಿಯಾ ಬರುತ್ತೆ, ಆಮೇಲೆ ನೀವು ಕಂಟುಗಳಿರ್ತವೆ ಅಂಥದ್ದು ಬರ್ತದೆ, ಅಪೆಂಡಿಸೈಟಿಸ್ ಬರ್ತದೆ, ಗಾಲ್ ಬ್ಲ್ಯಾಡರು, ಸಿಸ್ಟ್ಗಳು ಇವೆಲ್ಲನೂ ಕವರ್ ಆಗ್ತವೆ.
ಅಪೆಂಡಿಸೈಟಿಸು, ಸಿಸ್ಟ್ಗಳು, ಸಿಸ್ಟ್.
ಆಂಪ್ಯುಟೇಷನ್ಗಳು ಇವೆಲ್ಲ
ಹ್ಞೂ ಹ್ಞೂ ಹ್ಞೂ
ಕಾಲು ತೆಗೆಯೋದು.
ಬರ್ತದೆ, ಕಾಲು ತೆಗೆಯೋದು.
ಹಾಂ
ಮೂಳೆಗೆ ಸಂಬಂಧಪಟ್ಟಾಗೆ ನಾವು ನೇಲಿಂಗ್ ಅಂತ ಮಾಡ್ತಾ ಇದ್ದೀವಿ, ಅದು ಬಾಬು ಸರ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಕೆ ನೇಲ್ಸ್ ಹಾಕೋದು, ವೈಯರ್ಸ್ ಹಾಕೋದು ಎಲ್ಲ ಮಾಡ್ತಾ ಇದ್ದಾರೆ ಅವರು.
ಹ್ಞೂ
ಸೊ ಅವ್ರದ್ದು ಅವರು ಮಾಡ್ಕೊತಾ ಇದ್ದಾರೆ. ಸರ್ಜನ್ದು ಡಾಕ್ಟರ್ ಆಗ್ತಾ ಇದೆ.
ಹ್ಞೂ.
ಸೊ ಅದೇನು ಪ್ರಾಬ್ಲಮ್ ಇಲ್ಲ.
ಅಂದರೆ.